ಹಲೋ ಗೆಳೆಯರೆಲ್ಲರಿಗೂ ನಮಸ್ಕಾರ. Mode On ಚಾನಲ್ಗೆ ಸುಸ್ವಾಗತ. ಹತ್ರ ಎಲ್ಲಪ್ಪ ಅದಿದ್ರೆ chickpet ಯಲ್ಲಿರುವಂಥ ಕಂಚಿ ಕೋ ಕೀರ್ತಿ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ನಲ್ಲಿ one of the super best ರೇಷ್ಮೆ ಸೀರೆ ಅಂಗಡಿ ಇದಾಗಿರುತ್ತೆ. ಸೊ ಇಲ್ಲ ನಿಮಗೆ ಬ್ಯೂಟಿಫುಲ್ ಆಗಿರುವಂಥ ರೇಷ್ಮೆ ಸೀರೆಗಳು ಸೂಪರ್ ಅಫೋರ್ಡಬಲ್ ಪ್ರೈಸಲ್ಲಿ ತೋರಿಸ್ತಾ ಇದ್ದೀನಿ. ಯಾರಿಗಾದ್ರೂ ಬೇಕು ಅಂದರೆ ಬನ್ನಿ ನೋಡಿ ಖರೀದಿ ಮಾಡ್ಕೊಳ್ಳಿ. ನನ್ನ ಕೇಳಿದ್ರಿ ಅಂದರೆ the best collections, the best varieties, ತುಂಬ ತುಂಬ ತುಂಬಾ ಅಫೋರ್ಡಬಲ್ ಪ್ರೈಸಲ್ಲಿ. ಇದು ಮಾತ್ರ ಅಲ್ಲದೆ ಇಲ್ಲೇ ಬಂದ್ಬಿಟ್ಟು ನಿಮಗೆ ಬಟೀಕ್ ಇರೋದ್ರಿಂದ ನೀವು ಇಲ್ಲೇ ಸೀರೆ ತೊಗೊಂಡು ಇಲ್ಲೇ ಬ್ಲೌಸ್ನ ಸ್ಟಿಚ್ ಮಾಡ್ಕೊಬೋದು. ಆರಿ ವರ್ಕು, ಸ್ಟೋನ್ ವರ್ಕ್ ಎಲ್ಲ ಇಟ್ಟು ಅಷ್ಟು ಬ್ಯೂಟಿಫುಲ್ಲಾಗಿ ಸ್ಟಿಚ್ ಮಾಡಿಕೊಡ್ತಾರೆ. ಇಲ್ಲ ರೀ ನನಗೆ ಪ್ಲೈನ್ ಬ್ಲೌಸ್ ಬೇಕು ಬಟ್ ಅರ್ಜೆಂಟಾಗಿ ಬೇಕು ಅಂದರೆ ವಿತಿನ್ ಒನ್ ಅವರಲ್ಲಿ ನಿಮಗೆ ಬ್ಲೌಸ್ ರೆಡಿ ಆಗಿರುತ್ತೆ. ಸೂಪರ್ ಅಲ್ಲ? ಇದು ಮಾತ್ರ ಅಲ್ಲೇ ಗೌನು ಇದೆ, ಲೆಹೆಂಗಾಸು, ಈ ಥರ ಎಲ್ಲ ಥರ ಡ್ರೆಸ್ಸಸ್ಗಳನ್ನು ಕೂಡ ಇಲ್ಲೇ ಬಂದು ನೀವು ಸ್ಟಿಚ್ ಮಾಡ್ಕೊಬೋದು. ಸೊ ವಿಡಿಯೋನ ಫುಲ್ಲಾಗಿ ನೋಡಿ, ಯಾರಿಗಾದ್ರೂ ಸೀರೆಗಳೆಲ್ಲ ಬೇಕು ಅಂದರೆ ಬನ್ನಿ ನೋಡಿ ಪರ್ಚೇಸ್ ಮಾಡ್ಕೊಳ್ಳಿ. ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್.
ಎಸ್
ನಮ್ಮ ಶ್- ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ವೀಕ್ಷಕರಿಗೆ ನಮಸ್ತೆಗಳು ಹೇಳ್ತಾ ಇವತ್ತಿನ ವಿಡಿಯೋ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಲಿಕ್ಕೆ ಬಂದಿದ್ದೀನಿ ಟೆನ್ ತೌಸಂಡಿಂದ ಅಪ್ ಟು ಫಿಫ್ಟೀನ್ ತೌಸಂಡ್ ರುಪೀಸ್ವರೆಗೂ ನಮ್ಮಲ್ಲಿರ್ತಕ್ಕಂಥ ವೆರೈಟೀಸ್ನ. ಅಂದರೆ ಟೆನ್ ತೌಸಂಡಿಂದ fifteen, twenty, twenty five, thirty, thirty five, forty thousand ರುಪೀಸ್ವರೆಗೂ ತೋರಿಸ್ತೀನಿ ಇವತ್ತು ವೆರೈಟೀಸ್.
ಓಕೆ
ಇವತ್ತು ಟೆನ್ ಟು ಫಾರ್ಟಿ ತೌಸಂಡ್ ರುಪೀಸ್ವರೆಗೂ ಎಲ್ಲ ವಿಧವಾದ ಸಾರೀಸ್, ಅಂದರೆ ಬ್ರೈಡಲ್ ಸಾರೀಸ್ ಹಿಡಿದು ಪ್ರತಿಯೊಂದು ವೆರೈಟೀಸ್ ಇವತ್ತು ನಾನು ನಿಮಗೆ ತೋರಿಸ್ತೀನಿ. ಅದಕ್ಕೂ ಮುಂಚೆ ನಮ್ಮ ಕಸ್ಟಮರ್ಸ್ಗೆ ಈಗ ಬರ್ತಕ್ಕಂಥ ಸಂಕ್ರಾಂತಿ ಹಾಗೂ ಈ ಕ್ರಿಸ್ಮಸ್ ಅಂಡ್ ನ್ಯೂ ಇಯರ್ ಶುಭಾಶಯಗಳ ಅಡ್ವಾನ್ಸ್ ಆಗಿ ಹೇಳ್ತಾ ಇದ್ದೀನಿ.
ಹ್ಞೂ okay
ಜೊತೆಗೆ ನಾನು ಇಲ್ಲಿ ನಿಮಗೆ chickpetಗೆ ಬಂದಾಗ ಇಲ್ಲಿ ಸಾಕಷ್ಟು ಜನ ನಿಮಗೆ ಕನ್ಫ್ಯೂಷನ್ ಮಾಡ್ತಾರೆ, ಇದನ್ನು ಕೂಡ ನಾನು ನಿಮಗೆ ಮೆನ್ಷನ್ ಮಾಡ್ತೀನಿ. ದಯವಿಟ್ಟು ಕನ್ಫ್ಯೂಷನ್ ಆಗಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನನ್ನಲ್ಲಿ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತಾ ಹೋಗ್ತೀನಿ. ದಯವಿಟ್ಟು ನೋಡ್ತಾ ಬನ್ನಿ. ದಯವಿಟ್ಟು chickpetಗೆ ಬಂದಾಗ ಯಾರು ಕನ್ಫ್ಯೂಷನ್ ಆಗಬೇಡಿ. ನೇರವಾಗಿ ನಮ್ಮ ಸ್ಕ್ರೀನ್ ಮೇಲೆ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡ್ತೀವಿ, ಬೆಸ್ಟ್ ಪ್ರೈಸ್ ಕೊಡ್ತೀವಿ, ಬೆಸ್ಟ್ ಸೆಲೆಕ್ಷನ್ ಕೊಡ್ತೀವಿ. ಜೊತೆಗೆ ಇನ್ನೊಂದು ಏನಂದ್ರೆ, ಫೈನಲಿ ನೀವು ಇಲ್ಲಿ P V R Silks opposite Rajatha Complex road entry ಆದಾಗ ಆ ಮೆಟ್ಲು ಹತ್ತಿ ಬರ್ತಿರಲ್ಲ, ಆ ಮೆಟ್ಲ ಹತ್ರ ನಿಮಗೆ ಕನ್ಫ್ಯೂಷನ್ ಮಾಡ್ಬಿಡ್ತಾರೆ. ದಯವಿಟ್ಟು ಆ ಮೆಟ್ಲ ಹತ್ರ ನೀವು ಯಾರನ್ನೂ ಕೇಳಕ್ ಹೋಗ್ಬೇಡಿ, ಡೈರೆಕ್ಟಾಗಿ ಕಾಲ್ ಮಾಡಿಬಿಡಿ ನಮಗೇನೆ, ನಾವೇ ಬಂದು ಪಿಕ್ ಮಾಡ್ತೀವಿ. ಏನಕ್ಕೆ ಇಷ್ಟು ಪರ್ಟಿಕ್ಯುಲರ್ ಹೇಳ್ತಾ ಅಂದ್ರೆ, ನನಗೆ ಆ ಮೆಟ್ಲು ಜಾಗದಲ್ಲಿ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ರಂತ ಕಸ್ಟಮರ್ ನೇರವಾಗಿ ಬಂದು ಹೇಳ್ತಾ ಇದ್ದಾರೆ ನನಗೆ.
ಓಕೆ
ಹಾಗಾಗಿ ನಾನು ನಿಮಗೆ ಆ ಮೆಟ್ಲ ಹತ್ರ ಕನ್ಫ್ಯೂಷನ್ ಆಗಬೇಡಿ ಅಂತ ಹೇಳ್ತೀನಿ. ನಿಮ್ಗೆ ರೋಡ್ದಕ್ಕೂ ಕರೆಯೋದು ಕಾಮನ್, ಬಟ್ ಇಲ್ಲಿ ಮೆಟ್ಲ ಹತ್ರ ಬಂದಾಗ ಸಾಕಷ್ಟು ಕನ್ಫ್ಯೂಷನ್ ಮಾಡಾಕ್ಬಿಡ್ತಾರೆ ನಿಮಗೆ. ಹಂಗಾಗಿ ಆ ಮೆಟ್ಲು ಹತ್ತಿ ಸ್ವಲ್ಪ ದಯವಿಟ್ಟು ಒಂಚೂರು ಮೂರು ನಾಲ್ಕು ಅಂಗಡಿ ಬಿಟ್ಟು ಮುಂದೆ ಬಂದ್ರೆ ಲೆಫ್ಟ್ ಸೈಡ್ ತೊಗೊಳ್ತಿದ್ದಕ್ಕೆ ನಿಮ್ಗೆ ಎದುರುಗಡೆ ಕಾಣ್ತದೆ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ದಯವಿಟ್ಟು ನಮ್ಮ ಶಾಪಿಗೆ ಬನ್ನಿ, ಸಾರಿ ಪರ್ಚೇಸ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೆರೈಟೀಸ್ನ ನಾನು ನಿಮಗೆ ಸ್ಟಾರ್ಟ್ ಮಾಡ್ತೀನಿ.
done sir.
Madam ನೋಡಿ, ಇದು ಬಂದು ಪ್ಯೂರ್ ಕಾಂಚೀಪುರಂ ಊಸಿ ಲೈನ್ಸ್ ಅಂತ, ಲೈನ್ಸ್ ಸಾರಿ ಚೆಕ್ಸ್, ಭಾಳ ಭಾಳ ಚೆನ್ನಾಗಿ ಬರುತ್ತೆ.
Ooty lines.
ಎಕ್ಸಲೆಂಟ್ ಸಾರಿ ಇದು, ವಿತ್ ಅಟ್ಯಾಚ್ಡ್ ಕಾಂಟ್ರಾಸ್ಟ್.
ಹಾಂ ಹಾಂ ಓಕೆ,
ಇದು ಬ ಇದು ಬಂದು ನಿಮಗೆ ಟೆನ್ ತೌಸಂಡ್ ಅಂತ ಸ್ಟಾರ್ಟ್ ಆದ್ರೆ up to fifteen thousand rupees varieties ಬರ್ತದೆ. ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ.
ಸೂಪರ್ ಸರ್.
ಒಂದೊಂದು ಸಾರಿನೂ ಡಿಫ್ರೆಂಟ್ ಮೇಡಮ್, ಕಾಮನ್ ಒಂದು ಪೀಸ್ ಕೊಡಲ್ಲ ನಿಮಗೆ. ನೋಡಿ, ವಿತ್ ಅಟ್ಯಾಚ್ ಕೂಡ ಬಂದ್ಬಿಡುತ್ತೆ.
ಹಾಂ ಹಾಂ
Pure Kanchipuram saree with resale valuable saree.
Okay.
Excellent look ಇದೆ. ಇದರಲ್ಲಿ ಒಂದೊಂದು ಕಲರ್ನು ಸಖತ್ತಾಗಿದೆ ಮೇಡಮ್, ಒಂದೊಂದು ಡಿಸೈನು ಡಿಫ್ರೆಂಟ್ ಆಗಿದೆ. ಯಾವುದು ಸೇಮ್ ಟು ಸೇಮ್ ಡಿಸೈನ್ ಕೊಡಲ್ಲ ನಿಮ್ಗೆ ಇದರಲ್ಲಿ. ವಿತೌಟ್ ಬಾರ್ಡ್ರು, ವಿತ್ ಬಾರ್ಡ್ರು ಅನ್ಕೊಂಡು ಸಾಕಷ್ಟು ವೆರೈಟೀಸ್ ಸಿಕ್ಕತ್ತೆ.
ಹ್ಞೂ ಓಕೆ.
ದಯವಿಟ್ಟು ಬನ್ನಿ, ಇನ್ನೂ ಸಾಕಷ್ಟು ವೆರೈಟೀಸ್ ಇದೆ. ನಾನು ಜಸ್ಟ್ ಸ್ಯಾಂಪಲ್ಗೋಸ್ಕರ ಈ ವೆರೈಟೀಸ್ ತೋರಿಸ್ತಾ ಇದ್ದೀನಿ ನಿಮ್ಗೆ ಅಷ್ಟೇ.
ಹಾಂ ಹಾಂ ಓಕೆ.
ಇದ್ರಲ್ಲಿ ನೀವು ನೋಡ್ತಾ ಹೋದ್ರೆ ಎಂಡಿಂಗ್ ಇಲ್ದಿರೋ ವೆರೈಟೀಸ್ ಕೊಡ್ತೀನಿ ಇದರಲ್ಲಿ. ನೋಡಿ, ಇದು without border, half and half.
ಹ್ಞೂ
ನೋಡಿ, ಒಂದೊಂದು ಸಾರಿನೂ ಕೂಡ ಸಖತ್ತಾಗಿದೆ ಮೇಡಮ್. ನೋಡಿ, ಎಲ್ಲ ಡಿಫ್ರೆಂಟ್ ವೆರೈಟೀಸ್.
ಎಸ್.
ಇದು ಬಂದು ಹಾಫ್ ಅಂಡ್ ಹಾಫ್.
ವಾವ್.
ಈಗ ವೆರೈಟೀಸ್ ಎಲ್ಲ ವೆರೈಟೀಸು ನಿಮ್ಗೆ ಇದ್ರಲ್ಲಿ ಸಿಗುತ್ತೆ ನೋಡಿ. ಇದು ಚೆಕ್ಸು ನೋಡಿ, ಇದು ಬಿಗ್ ಬಾರ್ಡ್ರು.
ಹಾಂ ಹಾಂ
ಈ ಥರ ಎಲ್ಲ ವೆರೈಟೀಸು ನಿಮ್ಗೆ ಇದರಲ್ಲಿ ಸಿಕ್ಬಿಡುತ್ತೆ. ದಯವಿಟ್ಟು ಬನ್ನಿ, ಖರೀದಿ ಮಾಡಿ ಅಂತ ಹೇಳ್ತಾ ನನ್ನಲ್ಲಿರ್ತಕ್ಕಂಥ ವೆರೈಟೀಸ್ನ ತೋರಿಸ್ತಾ ಇದ್ದೀನಿ. ದಯವಿಟ್ಟು ನೋಡಿ, ಇನ್ನೂ ವೆರೈಟೀಸ್ ಸಾಕಷ್ಟಿದೆ, ತೋರಿಸ್ತೀನಿ ನೋಡಿ. ಇದೆಲ್ಲ ಬಂದು ten to fifteen thousand.
Okay. So friends, ನೋಡ್ತಾ ಇದ್ರಲ್ಲ ಎಷ್ಟು ಬ್ಯೂಟಿಫುಲ್ ಆಗಿರುವಂಥ ಸೀರೆಗಳು. ಇದೆಲ್ಲ ಬಂದ್ಬಿಟ್ಟು ಡಿಸೈನರ್ ಸಿಲ್ಕ್ ಸ್ಯಾರೀಸ್ಗಳಾಗಿರ್ತವೆ. ಎಲ್ಲನೂ ಬಂದ್ಬಿಟ್ಟು ಬ್ರ್ಯಾಂಡ್ ನ್ಯೂ ಕಲೆಕ್ಷನ್ಸು. ದೊಡ್ಡ ದೊಡ್ಡ ಶೋರೂಮ್ಸ್ಗಳಲ್ಲಿ ಈ ಥರ ಪ್ರೈಸ್ ಎಲ್ಲ ನೀವು ಕೇಳಿದ್ರಿ ಅಂದರೆ ಮತ್ತೆ ನೀವು ಕೇಳೋಕ್ಕೆ ಆಗೋದಿಲ್ಲ, ಅಂಥ ಪ್ರೈಸ್ ಇರ್ತವೆ. ಸೊ ಹಾಗಿರಬೇಕಾದ್ರೆ ನಮ್ಮ ಎಕ್ಸ್ಕ್ಲೂಸಿವ್ ಲೈಕ್ ಕಂಚಿಕೋ ಕೀರ್ತಿ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ನಲ್ಲಿ ಸೂಪರ್ ಅಫೋರ್ಡಬಲ್ ಪ್ರೈಸಲ್ಲಿ ಸೀರೆಗಳನ್ನೆಲ್ಲ ಕೊಡ್ತಾ ಇದ್ರೆ, ಲೈಕ್ ನೀವು ಈ ಸೀರೆಗಳೆಲ್ಲ ನೀವು ಏನು ನೋಡ್ತಾ ಇದ್ರೆ ಸೇಮ್ ಕ್ವಾಲಿಟಿ ಸೇಮ್ ವೆರೈಟಿಲಿ you can check. ನೀವು ಮಾರ್ಕೆಟಲ್ಲಿ ಎಷ್ಟು ಸೀರೆ ಅಂಗಡಿಗಳಿವೆ ನೀವು ಹೋಗಿ ಚೆಕ್ ಮಾಡಿ, ನಿಮಗೆ ಈ ಪ್ರೈಸ್ಗೆ ನೀವು ಕಂಪೇರ್ ಮಾಡಿ ಕೂಡ ನೀವು ಇಲ್ಲಿ ಬಂದು ಪರ್ಚೇಸ್ ಮಾಡ್ಕೋಬೋದು.
Yes,
The best collections. So ನಾವಿಷ್ಟು ಗ್ಯಾರಂಟಿ ಆ್ಯಂಡ್ ಇಷ್ಟು ಭರವಸೆ ಕೊಡ್ತೀವಿ ಅಂದರೆ ನೀವು ತಿಳ್ಕೊಬೋದು ಯಾವ ಥರ ಇರುತ್ತೆ ಅಂತ ಅಂದ್ಬಿಟ್ಟು. ಕ್ವಾಲಿಟಿ ಅಂತೂ ಟಾಪ್ ಕ್ವಾಲಿಟಿಯಲ್ಲಿರುತ್ತೆ. ಈ ಸೀರೆಗಳೆಲ್ಲ ಇಷ್ಟ ಆಯಿತು ಅಂದರೆ ಬನ್ನಿ ನೋಡಿ ಖರೀದಿ ಮಾಡ್ಕೊಳ್ಳಿ. ಆ್ಯಂಡ್ ವಿಡಿಯೋ ಕಾಲ್ ಸೆಲೆಕ್ಷನ್ಸ್ ಕೂಡ ಇದೆ, ನೀವು ಅದ್ರ ಮುಖಾಂತರ ಕೂಡ ಬಂದು ಪರ್ಚೇಸ್ ಮಾಡ್ಕೋಬೋದು.
ಈಗ ನೆಕ್ಸ್ಟ್ ಬಂದು ಬ್ರೈಡಲ್ ಬ್ರೊಕೇಡ್ ಸಾರಿ ಕೊಡ್ತಾ ಇದೀನಿ.
ಹಾಂ ಹಾಂ
ಇದು ಬ್ರೈಡಲ್ಗೆ ರಿಸೆಪ್ಷನ್ ವೇರ್ ಸಾರೀಸ್. ಇದೆಲ್ಲ ತುಂಬಾ ರಿಚ್ ಆಗಿ ಬರುತ್ತೆ, ಸಖತ್ತಾಗಿದೆ ಸಾರಿ.
ಹಾಂ
ಇದು ಕೂಡ ನಿಮ್ಗೆ ಅಟ್ಯಾಚ್ ಆಗಿ ಕೊಡ್ತೀನಿ.
ಹಾಂ ಸೂಪರು.
ಇದು ಕೂಡ with attached madam, with silk mark tag ನೋಡಿ, ವಿತ್ ಅಟ್ಯಾಚ್ಡ್ ಕಾಂಟ್ರಾಸ್ಟ್.
ಹಾಂ
ಇದು ಕೂಡ ಇದು ನಿಮಗೆ ಟೆನ್ ತೌಸಂಡ್ ಇಂದ ಸ್ಟಾರ್ಟ್ ಆದ್ರೆ up to fifteen sixteen thousand rupees ವರೆಗೂ ಇದು ಕೂಡ ಬರುತ್ತೆ.
ಇದು ಸಿಗುತ್ತೆ. ಸೊ ಮದುವೆ ಯಾರಾದರೂ ಇಟ್ಕೊಂಡಿದ್ರೆ ಹ್ಞೂ
ಇದು ಅಷ್ಟೇ ನಿಮಗೆ ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ, ಹದಿನೈದು ಹದಿನಾರು ಸಾವಿರ ರೂಪಾಯಿವರೆಗೂ ಬರುತ್ತೆ. ಇದು ಆಕ್ಚುಲಿ ನಿಮಗೆ ರೇಂಜ್ ಮೋರೇ ಇದೆ.
ಹ್ಞೂ
ಬಟ್ ನನ್ನ ಪ್ರೈಸ್ ಬಂದು ಹೋಲ್ಸೇಲ್ ಅಂದ್ರೆ ಹೋಲ್ಸೇಲ್ ಪ್ರೈಸಲ್ಲೇ ಕೊಡ್ತಾ ಇದೀನಿ ನಾನು ನಿಮಗೆ.
ಹೋಲ್ಸೇಲ್. ಹ್ಞೂ ಆದರೆ ನಿಮ್ಮ ಹತ್ರ ಹೋಲ್ಸೇಲ್ ಪ್ರೈಸ್ ಕೂಡ ಸಿಂಗಲ್ ಪೀಸ್ಗೂ ಅದು ಹೋಲ್ಸೇಲ್ ಪ್ರೈಸಲ್ಲೇ ಕೊಟ್ಬಿಡ್ತೀರಾ?
ಇದು ಟೆನ್ ಇಂದ ಎಸ್ ಮೇಡಮ್, ಟೆನ್ ಇಂದ ಫಿಫ್ಟೀನ್ ಒಳಗಡೆ ಕೊಡ್ತೀನಿ. ಇದು ಕೂಡ ಸಿಂಗಲ್ ಪೀಸ್ ಕೂಡ ನಿಮಗೆ ಹೋಲ್ಸೇಲ್ ಪ್ರೈಸಲ್ಲೇ ಕೊಡ್ತೀನಿ.
ಹಾಂ
ಇನ್ನು ಏನಾದ್ರು ರೀಸೇಲರ್ಸ್ ಇತ್ತು ಅಂತಂದ್ರೆ ಅವ್ರಿಗೆ ಇನ್ನೂ ಸ್ವಲ್ಪ ಪ್ರೈಸ್ ಕಡಿಮೆ ಮಾಡಿನೇ ಕೊಡ್ತೀನಿ ಖಂಡಿತವಾಗಿಯೂ.
ಕಡಿಮೆ ಮಾಡಿಕೊಡ್ತೀರಾ? ಓಕೆ.
ನೋಡಿ, ಇದರಲ್ಲಿ ಕಲರ್ಸ್ಗಳಂತೂ
ಬರ್ತಾ ಇದ್ದಾರಲ್ಲ ಸರ್ ಸಿಂಗಲ್ ಇದು ರೀಸೆಲ್ಲರ್ಸ್ ವ್ಯಾಪಾರಸ್ಥರೆಲ್ಲ ಎಷ್ಟು?
ಎಸ್ ಮೇಡಮ್ ಬರ್ತಾರೆ ಬರ್ತಾ ಇದ್ದಾರೆ ಬರ್ತಾ ಇದ್ದಾರೆ. ಔಟ್ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ರೀಸೇಲರ್ಸ್ ಎಲ್ಲ ನಮಗೆ ಔಟ್ ಆಫ್ ಸ್ಟೇಷನ್ ಇಂದಲೇ ಬರ್ತಾ ಇದ್ದಾರೆ.
ಓಕೆ, ಹೆಣ್ಮಕ್ಳು ಮನೇಲಿ ವ್ಯಾಪಾರ ಮಾಡೋರು, ಬಿಸ್ನೆಸ್ ಮಾಡೋರು.
ಹೌದು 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 ಹೊರಗಡೆ ಔಟ್ ಆಫ್ ಕಂಟ್ರಿ ಅವರೆಲ್ಲ ಸೇಲ್ ಮಾಡ್ತಾ ಇದ್ದಾರೆ.
ಸೂಪರ್ ಸರ್. ಅಂದರೆ ಔಟ್ ಆಫ್ ಕಂಟ್ರಿಗೂ ಕೂಡ ನೀವು ಸೇಲ್ ಮಾಡ್ತೀರಾ?
ಅವರು ಕೂಡ ಕಳ್ಸಿದ್ದೀನಿ ಮೇಡಮ್, ಕಳ್ಸಿದ್ದೀನಿ.
ಹ್ಞೂ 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 ಹ್ಞೂ
ಕೆನಡಾ ಆ ಕಡೆ ಎಲ್ಲ ಕಳ್ಸಿದ್ದೀನಿ ನಾನು. ಸಾಕಷ್ಟು ಕಸ್ಟಮರ್ಸ್ ಬಂದಿದ್ದಾರೆ. ಶ್ರೀಲಂಕಾ ಕಳ್ಸಿದ್ದೀನಿ, ಸುಮಾರು ಕಸ್ಟಮರ್ಸ್ ನನಗೆ ಮಲೇಷಿಯಾ ಈ ಕಡೆ ಎಲ್ಲ ಸಾಕಷ್ಟು ಕಸ್ಟಮರ್ಸ್ ತೊಗೊಂಡೋಗಿದ್ದಾರೆ.
ಹ್ಞೂ
ತುಂಬ ಹ್ಯಾಪಿಯಾಗೂ ತೊಗೊಂಡೋಗಿದ್ದಾರೆ.
ಓಕೆ ಸರ್.
ಬಟ್ ಇದನ್ನ ನಾನು ಹೇಳಿದ್ರೆ ನಮ್ಮ ಕೆಲವ್ರು ಅನ್ಕೋಬೋದು ಏನಪ್ಪ ಇದು ಹೇಳಿದ್ರೆ.
ಹ್ಞೂ
ದಯವಿಟ್ಟು ನಾನು ನನ್ನ ಇದಕ್ಕೋಸ್ಕರ ನಾನು ಹೇಳ್ತಿಲ್ಲ, ಖಂಡಿತವಾಗಿ ತೊಗೊಂಡೋಗಿದ್ದಾರೆ.
ಹ್ಞೂ
ನೀವು ಬಂದು ಫೀಲ್ ಮಾಡಿ ನೋಡಿ, ನಮ್ಮ ರಿಯಾಲಿಟಿ ನೀವು ಚೆಕ್ ಮಾಡಿ ಒಂದ್ಸಲ ನೋಡಿ.
ಹ್ಞೂ ಚೆಕ್ ಮಾಡಿ. ಎಸ್.
ಇದರಲ್ಲಿ ಕಲರ್ಸ್ಗಳು ಒಂದೊಂದು ಕಲರ್ಸ್ನು ಡಿಫ್ರೆಂಟ್ ಆಗಿದೆ ಮೇಡಮ್.
ಹಾಂ
ಇದು ಎಲ್ಲ ಡಿಫ್ರೆಂಟ್ ವೆರೈಟೀಸ್, ಕಲರ್ ಆಗ್ಬೋದು, ಡಿಸೈನ್ ಆಗ್ಬೋದು, ಎಲ್ಲ ಲೇಟೆಸ್ಟ್ ಆಗಿ ಬರುತ್ತೆ. ಒಂದೊಂದು ಸಾರಿನೂ ಕೂಡ ಸೂಪರ್ ಆಗಿದೆ ಮೇಡಮ್.
ಎಸ್,
ಎಲ್ಲ ಸೂಪರ್ ಡೂಪರ್ ಐಟಮ್ ಇದೆ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಇದೆಲ್ಲ ಬಂದ್ಬಿಟ್ಟು ಕಂಪ್ಲೀಟ್ಲಿ ಬ್ರೈಡಲ್ ಸಿಲ್ಕ್ ಸ್ಯಾರೀಸ್ಗಳಾಗಿರ್ತವೆ.
ಒಂದಕ್ಕಿಂತ ಒಂದು ಸಖತ್ ಸಾರೀಸ್
ಸೊ ಯೂಶಲಿ ಬ್ರೈಡಲ್ ಅಂದರೆ ರೆಡ್ ಪಿಂಕ್ ಇರುತ್ತಲ್ಲ, ಅದನ್ನು ದಾಟಿ ಇವ್ರು ಇನ್ನೂ ಹೊಸ ಹೊಸ ಕಲೆಕ್ಷನ್ಸ್ಗಳನ್ನ ಇವಾಗ ಇಂಪ್ರೂವೈಸ್ ಮಾಡಿದ್ದಾರೆ. ಬ್ಯೂಟಿಫುಲ್ ಆಗಿದೆ, ಡಿಸೈನ್ಸ್ ಕೂಡ ಚೆನ್ನಾಗಿದೆ. ಯಾರಿಗಾದ್ರೂ ಬೇಕು ಅಂದರೆ ಪರ್ಚೇಸ್ ಮಾಡ್ಕೋಬೋದು. ಗ್ರೀನ್ ಎಲ್ಲ ಬಂದ್ಬಿಟ್ಟು ನಿಮಗೆ ಸೀಮಂತಿಗೆ, ಎಂಗೇಜ್ಮೆಂಟ್ಸ್ಗೆಲ್ಲ ಬಂದ್ಬಿಟ್ಟು ಸೂಪರ್ ಆ್ಯಪ್ಟ್ ಆಗಿರುತ್ತೆ. ಸೊ ನಿಮಗೆ ಯಾವ ಕಲರ್ ಇಷ್ಟನೋ, ಯಾವ ಥರ ಡಿಸೈನ್ಸ್ ಇಷ್ಟನೋ, ಯಾವ ಥರ ಪ್ಯಾಟರ್ನ್ ಇಷ್ಟನೋ ಬಂದು ನೋಡಿ ಪರ್ಚೇಸ್ ಮಾಡ್ಕೊಳ್ಳಿ. ಆ್ಯಂಡ್ ಮೈನ್ ವಿಷಯ ಹೇಳ್ಬಿಡ್ತೀನಿ, ಇವ್ರ ಹತ್ರ ಬಂದ್ಬಿಟ್ಟು ಸೂಪರ್ ಅಫೋರ್ಡಬಲ್ ಪ್ರೈಸಲ್ಲಿದೆ. ಇಲ್ಲ ಏನು ರೇಂಜ್ ಸರ್?
ಇದ್ರೆ ಮೇಡಮ್ ಟೆನ್ ಇಂದ ಫಿಫ್ಟೀನ್ ಒಳಗಡೆ ಬರುತ್ತೆ.
Okay, ten to fifteen.
reasonable price ಅಲ್ಲೇ ಕೊಟ್ಬಿಡ್ತೀನಿ.
Okay, ten to fifteen ರೇಂಜಸಲ್ಲೇ ಈ ಸೀರೆಗಳೆಲ್ಲ ಅವೈಲೇಬಲ್ ಇರುತ್ತೆ.
ಪ್ರೈಸ್ ಕೂಡ ತುಂಬಾ ಜಾಸ್ತಿ ಹಾಕಲ್ಲ ನಿಮಗೆ, wholesale price.
Wholesale price, okay.
ಬೇಕಾದ್ರೆ ಬೇರೆ ಕಡೆನೂ ಚೆಕ್ ಮಾಡ್ಬೋದು.
ಅದೇ ಡೈರೆಕ್ಟ್ ನೇಕಾರರ ಬೆಲೆ.
ಹೌದು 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 ಹೌದು.
ಎಸ್.
ನೀವು ಬೇಕಾದ್ರೆ ನಮ್ಮ ಹತ್ರ ತಗೊಂಡು ಹೋದ್ಮೇಲೂ ಕೂಡ ನಾಲ್ಕು ಕಡೆ ವಿಚಾರ ಮಾಡ್ಬೋದು ನೀವು, ಅಷ್ಟು ಗ್ಯಾರಂಟಿ ಇದೆ ಐಟಮ್.
ಎಲ್ಲಿ ಸರ್ ನಮ್ಮನ್ನ ಹರ್ಟ್ ಮಾಡಬೇಕು ಅಂತಲೇ ಕಡಿಮೆ ಅಂದ್ಬಿಡ್ತಾರೆ. ಅದು ನಡೆಯುತ್ತೆ ಸರ್, ಅದು ಗೊತ್ತಿರುತ್ತೆ ಅವ್ರಿಗೆ, ಗೊತ್ತು ಬೇರೆ ಅಂಗಡಿಗಳಿಗೆ ಇದು ಕಡಿಮೆನೆ ಅಂತ.
ಹೌದೌದು,
ಆದ್ರೂ ಇಲ್ಲ ಇನ್ನೂ ಕಡಿಮೆ ಸಿಗುತ್ತಲ್ಲ ಆ ಥರ ಎಲ್ಲ ಕೂಡ ಹೇಳ್ಬಿಡ್ತಾರೆ.
ಬಟ್ ಹೇಳ್ತಾರೆ, ಬಟ್ ಕೊಡ್ಬೇಕಾದ್ರಲ್ವ ರಿಯಾಲಿಟಿ ಗೊತ್ತಾಗೋದು
ಹಾಂ, ರಿಯಾಲಿಟಿ ಗೊತ್ತಾಗುತ್ತೆ. ಎಸ್, ಸೊ ಬೇಕಂದರೆ ಇದನ್ನು ಕೂಡ ಪರ್ಚೇಸ್ ಮಾಡ್ಕೊಳ್ಳಿ. ಎಸ್, ನನ್ನ ಕೇಳಿದ್ರಿ ಅಂದರೆ ನೀವು ಮೈಂಡಲ್ಲಿ ಫಿಕ್ಸ್ ಮಾಡ್ಕೊಂಡು ಬನ್ನಿ, ಕಂಚಿ ಕೋ ಕೀರ್ತಿ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ಗೆ ನಾವು ಬರಬೇಕು ಅಂತ. ಅಕ್ಕಪಕ್ಕದಲ್ಲಿ ಎಲ್ಲೂ ಕೇಳಿದೆ ಮಿಸ್ಗೈಡ್ ಆಗದೆ ಬಂದ್ರಿ ಅಂದರೆ the best collections, the best varieties ನಿಮಗೆ ಅವೈಲೇಬಲ್ ಇರುತ್ತೆ. ಹಾಂ ಸರ್,
ಮೇಡಮ್. ನೋಡಿ, ಈಗ ಫೈನಲಿ ನಾನು ನಿಮಗೆ ಸೆಲೆಬ್ರಿಟಿ ಸ್ಯಾರಿಗೆ ಬಂದೆ.
ಸೂಪರ್.
ಸೆಲೆಬ್ರಿಟಿ ಟಿಶ್ಯೂ ಈ ಸಲ ಅಂತೂ ಒಂದು ಬ್ಯೂಟಿಫುಲ್ ಕಲರ್ ತೋರಿಸ್ತಾ ಇದ್ದೀನಿ.
ಹಾಂ ಹಾಂ ಹಾಂ
ಈ ಕಲರು ಆ್ಯಕ್ಚುಲ್ ಆಗಿ ಸೆಲೆಬ್ರಿಟಿ ಸ್ಯಾರಿನಲ್ಲಿ ಕಾಮನ್ ಆಗಿ ಎಲ್ಲೂ ನೀವು ನೋಡ್ಲಿಕ್ಕೆ ಸಾಧ್ಯ ಇಲ್ಲ.
ಹಾಂ ಓಕೆ, ಸೂಪರ್ ಸರ್.
ಡಿಸೈನೇ ಲೇಟೆಸ್ಟ್ ಇದು ನೋಡಿ, ಸಖತ್ತಾಗಿದೆ ಸಾರಿ ಇದು.
ಹ್ಞೂ
ನೋಡಿ, ಇದೆಲ್ಲ ಬಂದು ನಿಮ್ಗೆ ಈ ಸಲ ನಾನು ನಿಮಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಬಂದು ಸೆಲೆಬ್ರಿಟಿ ಟಿಶ್ಯೂ ಸಾರಿ, ಸೆಲೆಬ್ರಿಟಿ ಸಾರಿ.
ಹಾಂ ಹಾಂ
ಇದ್ರ ಪ್ರೈಸ್ ಬಂದು ಈ ಸಲ ನಿಮಗೆ ಟ್ವೆಲ್ ತೌಸಂಡ್ ಇಂದ ಸ್ಟಾರ್ಟ್ ಮಾಡಿದ್ದೀನಿ, ಹನ್ನೆರಡು ಸಾವಿರ ರೂಪಾಯಿಂದ ಸ್ಟಾರ್ಟ್.
ಬರೀ ಹನ್ನೆರಡು ಸಾವಿರ ರೂಪಾಯಿಂದ ಶುರು ಮಾಡಿ. ಆ್ಯಕ್ಚುಲಾಗಿ ಇದೆಲ್ಲ ಫಿಫ್ಟೀನ್ ಇತ್ತಲ್ಲ ಸರ್ ಸ್ಟಾರ್ಟಿಂಗಲ್ಲಿ?
ಹೌದೌದು, ಈ ಸಲ ಟ್ವೆಲ್ ಇಂದ ಸ್ಟಾರ್ಟ್ ಮಾಡಿದ್ದೀನಿ.
ಹಾಂ ಹಾಂ
ಅಪ್ ಟು ನಿಮಗೆ ತರ್ಟಿ ಫೈವ್ ಫಾರ್ಟಿವರೆಗೂ ವೆರೈಟೀಸ್ ಕೊಡ್ತೀನಿ.
ಓಕೆ,
ಅಷ್ಟು ಸೆಲೆಕ್ಷನ್ಸ್ ಇದೆ, ಸೂಪರ್ ಆಗಿದೆ, ವೆರೈಟಿನೂ ಕೂಡ ಸಖತ್ತಾಗಿದೆ ನೋಡಿ.
ಎಸ್,
ಬ್ಲೌಸ್ ಇದು, ಇದರಲ್ಲಿ ನಿಮ್ಗೆ
ಓಕೆ. ಇಲ್ಲೇ ಬ್ಲೌಸ್ ನಾವು ಸ್ಟಿಚ್ ಮಾಡ್ಕೊಂಡ್ವಿ ಅಂದರೆ ಇಲ್ಲೇ ಆರಿ ವರ್ಕ್ ಮಾಡಿಕೊಟ್ಬಿಡ್ತಾರೆ.
ಎಸ್ ಇಲ್ಲೇ ಆರಿ ವರ್ಕ್ ಮಾಡಿ ಸ್ಟಿಚ್ ಮಾಡಿಸಿ ಕೂಡ ಕೊಡ್ತೀನಿ.
ಹ್ಞೂ
ಇಲ್ಲ ಮೇಡಮ್, ಈಗೆಲ್ಲ ಆಲ್ಮೋಸ್ಟ್ ಬರ್ತಾರೆ ಕಸ್ಟಮರ್ಸ್, ವೆಡ್ಡಿಂಗ್ ಬರ್ತಾರೆ ಅವರು, ಸೀರೆ ಇಲ್ಲೇ ತಗೊಳ್ತಾ ಇದ್ದಾರೆ.
ಹ್ಞೂ ಹ್ಞೂ
ನಮ್ಮದೇ ಪಕ್ಕದ ಬೊಟಿಕ್ ಇರೋದ್ರಿಂದ ಇಲ್ಲೇ ಸ್ಟಿಚ್ ಕೂಡ ಮಾಡಿಸಿ ಹೋಗ್ತಾ ಇದ್ದಾರೆ.
ಸೂಪರ್.
ಹಾಗಾಗಿ ನಾವು ಸ್ಟಿಚಿಂಗ್ ಕೂಡ ರೀಸನಬಲ್ ಆಗಿ ಮಾಡ್ಕೊಡ್ತೇವೆ. ಸ್ಟಾರ್ಟಿಂಗ್ ಫೈವ್ ಹಂಡ್ರೆಡ್ ರುಪೀಸಿಂದ ಸ್ಟಾರ್ಟ್ ಮಾಡಿದ್ದೀವಿ.
ಹ್ಞೂ
ಹಾಗಾಗಿ ಎಲ್ಲರೂ ಖುಷಿಯಿಂದ ಸ್ಟಿಚ್ ಮಾಡಿಸ್ತಾ ಇದ್ದಾರೆ. ನೋಡಿ, ಇದರಲ್ಲಿ ನಿಮಗೆ ಸಾಕಷ್ಟು ವೆರೈಟೀಸು ಡಿಸೈನ್ಸು ತುಂಬ ಸಿಕ್ಕತ್ತೆ ಸೆಲೆಬ್ರಿಟಿ ಸ್ಯಾರಿನಲ್ಲಿ. ನೀವು ಇದ್ರ ಬೆಲೆ ನಾನು ನಿಮ್ಗೆ ಹನ್ನೆರಡು ಸಾವಿರ ರೂಪಾಯಿಂದ ಕೊಡ್ತಾ ಇದ್ದೀನಿ. ನಾರ್ಮಲ್ ಟಿಶ್ಯೂ ಅಲ್ಲ ಇದು, ಬಂದು heavy quality tissue, premier tissue, celebrity saree.
ಹ್ಞೂ ಹ್ಞೂ ಹ್ಞೂ
ಇದರಲ್ಲಿ ನಿಮಗೆ ಕಡಿಮೆ ಬೆಲೆದಿದೆ, ಎಂಟು ಒಂಬತ್ತು ಸಾವಿರಕ್ಕೂ ಇದೆ. ಅದನ್ನು ನಿಮಗೆ ಈ ಸಲ ತೋರಿಸ್ತಾ ಇಲ್ಲ.
ಹ್ಞೂ
ನೋಡಿ ಇಲ್ಲಿದೆ ನೋಡಿ, ಇದೆಲ್ಲ ಎಂಟು ಸಾವಿರ ಒಂಬತ್ತು ಸಾವಿರ ಸೀರೆದು.
ಓಕೆ.
ಆ ವೆರೈಟಿಗಳು ಬಂದು ನಿಮ್ಗೆ ಅದು ಕೂಡ ಇದೆ. ಬಟ್ ಇದು ಬಂದು heavy quality premier tissue, super ಆಗಿದೆ, ಸಾಫ್ಟ್ ಆಗಿದೆ ಕ್ಲಾತ್.
ಹ್ಞೂ
ನೋಡಿ, ಇದರ ಕಲರ್ಸ್ಗಳು ಅಬ್ಸರ್ವ್ ಮಾಡ್ತಾ ಬನ್ನಿ. ಒಂದೊಂದು ಸಾರಿನೂ ಕೂಡ ಸಖತ್ತಾಗಿದೆ ನೋಡಿ. ಎಲ್ಲ ಸಾಫ್ಟ್ ಮೆಟೀರಿಯಲ್ಸ್ ನೋಡಿ, ಒಂದಕ್ಕಿಂತ ಸೂಪರ್.
<laughs>
ನಿಮ್ಗೆ ಯಾವ್ದಾರು ಲೈಕ್ ಆದ್ರೆ ಒಂದು ಸ್ಕ್ರೀನ್ ಶಾಟ್ ಮಾಡಿ ನಮಗೆ ಕಳಿಸಿ, ನಿಮ್ಗೆ ಅದೇ ಸೀರೆ ಬೇಕಂದ್ರೆ ಡುಂಜೋ ಮಾಡಿ ಕೊಡ್ತೀನಿ.
ಹ್ಞೂ Super sir. Dunzo, V fast ಎಲ್ಲ ಆಪ್ಷನು ಇದೆ ಅಲ್ವರ?
ಯಾವ್ದು ಬೇಕಂದ್ರೆ ಮಾಡಿಸ್ಕೊಡ್ತೀನಿ.
ಹ್ಞೂ
ನಿಮಗೆ ಎಮರ್ಜೆನ್ಸಿ ಬೇಕಂದ್ರೆ ನಮ್ಮ ಹುಡುಗನ ಕೈಲಿ ಕೊಟ್ಟಾರು ಸರಿ ನಿಮಗೆ ಡೆಲಿವರಿ ಮಾಡಿಸ್ತೀನಿ
<laughs> ಸೂಪರ್. ಸೊ ಎಮರ್ಜೆನ್ಸಿ ಸ್ಯಾರಿ ಇದೆ ಅಂದರೆ ನೀವು ಅದನ್ನು ಕೂಡ ಮಾಡ್ಕೊಬೋದು.
ಅವತ್ತು ಅವತ್ತೇ.
ಇನ್ನೂ ಒಂದು ಮೈನ್ ವಿಷಯ ಹೇಳ್ಬಿಡ್ತೀನಿ. ನಿಮ್ಮ ಬ್ಲೌಸು ಲೈಕ್ ನೀವು ಇಲ್ಲೇ ಬಂದುಬಿಟ್ಟು ಸ್ಟಿಚಿಂಗ್ ಕೂಡ ಇಲ್ಲೇ ಮಾಡಿ ವಿತಿನ್ ಟೂ ತ್ರೀ ಅವರ್ಸಲ್ಲಿ ನಿಮಗೆ ಬ್ಲೌಸು ಸ್ಯಾರಿ ಎಲ್ಲ ರೆಡಿ ಮಾಡಿ ಕೊಡ್ತಾರೆ. ಅಂಥ ಆಪ್ಷನ್ ಕೂಡ ಇದೆ. ನಿಮಗೆ ಪ್ಲೈನ್ ಬ್ಲೌಸ್ ಅಂದರೆ ಇನ್ ಕೇಸ್ ನೀವು ವರ್ಕ್ ಮಾಡಬೇಕು ಅಂದರೆ ಮೇ ಬಿ ನಿಮಗೆ ಟೈಮ್ ತಗೊಳುತ್ತೆ. ಆರ್ ಎಲ್ಸ್ ಇಲ್ಲ ನಮಗೆ ಪ್ಲೈನ್ ಬ್ಲೌಸು ಇನ್ಸ್ಟೆಂಟಾಗಿ ಬೇಕು ಅಂದರೆ ಇನ್ಸ್ಟೆಂಟಾಗಿ ಇಲ್ಲೇ ನಿಮಗೆ ಸೀರೆಗಳೆಲ್ಲ ರೆಡಿ ಆಗುತ್ತೆ. ಸೊ ಇಂಥ ಒಳ್ಳೆ ಆಪ್ಷನ್ ಇರುವಂಥದ್ದು ಬಂದ್ಬಿಟ್ಟು ನಮ್ಮ ಚಿಕ್ಕಪೇಟೆಯಲ್ಲಿರುವಂಥ ಕಂಚಿ ಕೋ ಕೀರ್ತಿ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ನಲ್ಲಿ ಮಾತ್ರ ಎಕ್ಸ್ಕ್ಲೂಸಿವ್ ಕಲೆಕ್ಷನ್ಸ್. ಬನ್ನಿ ನೋಡಿ, ಖರೀದಿ ಮಾಡ್ಕೊಳ್ಳಿ. ಈ ಕಲೆಕ್ಷನ್ಸ್ ಎಲ್ಲ ನೋಡ್ತಾ ಇದ್ರೆ ಸರ್ ತೋರಿಸ್ತಾ ಇದ್ರೆ. ಎಸ್ ಸರ್.
ಮೇಡಮ್, ಈ ವೆರೈಟಿ ನಾನು ಎಸ್ಪೆಷಲಿ ನಿಮ್ಗೆ ಹೇಳಲಿಕ್ಕೋಸ್ಕರ ಇದನ್ನ ಇಟ್ಕೊಂಡೆ.
ಹ್ಞೂ
ನಾನು ಬಿಫೋರಲ್ಲಿ ನಿಮಗೆ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸಿದ್ದೀನಿ ಫೋರ್ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸಲ್ಲಿ ಟಿಶ್ಯೂ, ಪ್ರೀಮಿಯರ್ ಕ್ವಾಲಿಟಿ ಟಿಶ್ಯೂ ಅಂತ, ವಿತೌಟ್ ಪ್ಯೂರ್ ಅಂತ ತೋರಿಸಿದೆ.
ಹೌದೌದು. ಹಾಂ ಎಸ್ ಸರ್. ಹಾಂ
ಸೇಮ್ ಡಿಸೈನ್ ತೋರಿಸಿದ್ದೀನಿ ನಿಮಗೆ,
okay.
same to same design, same finishing. ಒಂದು ಸೀರೆ ತೊಗೊಂಬಾರ್ದು. ಆ ವೆರೈಟಿ ನಿಮಗೆ ನಾಲ್ಕೂವರೆ ಸಾವಿರ ರೂಪಾಯಿ ಕೊಡ್ತಾ ಇದ್ದೀನಿ.
ಹ್ಞೂ
ಈ ಸೇಮ್ ಇಮಿಟೇಡ್ ಸಾರಿ.
ಸೂಪರ್ ಸರ್.
ಇದು ಬಂದು ಪ್ಯೂರ್.
ಓಕೆ.
ಇದು ಬಂದು ನಿಮಗೆ ಟ್ವೆಲ್ ತೌಸಂಡ್ ಇಂದ around forty thousand rupees rate mention ಮಾಡಿದ್ದೀನಿ.
ಹಾಂ ಬರುತ್ತೆ. ಹಾಂ
ಸೇಮ್ ಸಾರಿ ಫೋರ್ ಫೈವ್ ಕೂಡ ನಿಮಗೆ ತೋರಿಸಿದ್ದೀನಿ.
ಓಕೆ.
ಹಾಗೆ ಒಂದಕ್ಕಿಂತ ಎಸ್ ಮೇಡಮ್, ಯಾಕಂದ್ರೆ ಬಂದವರೆಲ್ಲ ಇದೇ ರೇಟ್ ತಗೋಬೇಕು ಅಂತ ಏನಿಲ್ವಲ್ಲ ನೋಡಿ.
ಸೊ ಯಾರಿಗಾದ್ರೂ ಬೇಕು ಅಂದರೆ ಅದನ್ನು ತಗೊಳ್ಳಿ ಅಂತ. ಹ್ಞೂ
ಬಂದವರು ಇದೇ ರೇಟ್ ತಗೋಬೇಕು ಅಂತ ಏನಿಲ್ಲ ನೋಡಿ. ಏನು ವ್ಯತ್ಯಾಸ ಕಾಣಿಸುತ್ತೆ ನೋಡಿ.
<laughs> ಕರೆಕ್ಟ್ ಸರ್.
ನಾಲ್ಕೂವರೆ ಸಾವಿರ.
ಎಸ್.
ಹಾಗೆ ನಾನು ಅದಕ್ಕೋಸ್ಕರ, ಯಾಕಂತಂದ್ರೆ ನಮ್ಮ ಕಸ್ಟಮರ್ಸ್ಗೆ ಏನೇನು ಡಿಫ್ರೆನ್ಸ್ ಇದೆ ಅನ್ನೋದು ಗೊತ್ತಾಗ್ಬೇಕು ಅವರಿಗೆ.
ಹಾಂ ಗೊತ್ತಾಗಬೇಕು. ಹಾಂ
ಯಾಕಂತಂದ್ರೆ ಯಾವ ರೀತಿ ಯಾಮಾರಿಸ್ತಾರೆ ಅನ್ನೋದು ನಿಮಗೆ ಗೊತ್ತಾಗಬೇಕು.
ಹ್ಞೂ
ಅದಕ್ಕೋಸ್ಕರ ನಾನು ಪ್ರತಿಯೊಂದು ವೆರೈಟಿ ನಿಮಗೆ ಕಂಪೇರ್ ಮಾಡಿ ತೋರಿಸ್ತೀನಿ.
ಹ್ಞೂ
ಕ್ಲಿಯಾರಿಟಿ ಗೊತ್ತಾಗಲಿ. ನಾಳೆ ಸರ್ ನೀವು ಕೂಡ ತಗೊಂಡೋದ್ರೆ ಒಂದು ಒಳ್ಳೆ ಕ್ವಾಲಿಟಿ ಸಾರಿ ತೊಗೊಂಡೋಗಿ ಉಡ್ಬೇಕು ನೀವು.
ಎಸ್.
ಸುಮ್ಮನೆ ಯಾವುದೋ ಒಂದು ತೊಗೊಂಡ್ವಿ, ಏನೋ ಒಂದು ಬೆಲೆ ಕೊಟ್ವಿ. ನನಗೆ ಸಾಕಷ್ಟು ಕಸ್ಟಮರ್ ಬಂದು ಮೆನ್ಷನ್ ಕೂಡ ಮಾಡ್ತಾರೆ, ಸರ್ ಅಷ್ಟೊಂದು ಪ್ರೈಸ್ ಕೊಟ್ಬಿಟ್ವಿ ಅಂತ.
ಹ್ಞೂ
ಬಟ್ ನಾನು ನನ್ನನ್ನು ನಾನು ಹೊಗಳ್ಕೊತಾ ಇಲ್ಲ.
ಹ್ಞೂ
ನೀವು ಬನ್ನಿ, ಟಚ್ ಮಾಡಿ, ಫೀಲ್ ಮಾಡಿ ನೋಡಿ, ಕ್ವಾಲಿಟಿ ನೋಡಿ, ಪ್ರೈಸ್ ನೋಡಿ. ನೋಡಿ
ಪರ್ಫೆಕ್ಟ್. ಸೊ ಫ್ರೆಂಡ್ಸ್, ಕೇಳಿದ್ರಲ್ಲ ಸರ್ ಹೇಳಿದ್ದು the best collections. ಬಂದರೆ ನಿಮಗೆ ಗೊತ್ತಾಗುತ್ತೆ. ನಿಮ್ಗೆ ಯಾವ್ದಾದ್ರು ಸೀರೆಗಳು ಇಷ್ಟ ಆಯಿತು ಅಂದರೆ ಖಂಡಿತ ಬನ್ನಿ. ಆರ್ ಎಲ್ಸ್ ಯಾರಿಗಾದ್ರೂ ಗಿಫ್ಟಿಂಗ್ ಪರ್ಪಸ್ಗೋ, ಮದುವೆಗೋ ಅಥವಾ ಗೃಹ ಪ್ರವೇಶಕ್ಕೋ ಏನು ಬೇಕಾದರೂ ಯಾವುದೇ ರೀತಿಯಾದ ಸ್ಪೆಷಲ್ ಅಕೇಶನ್ಸ್ಗಳಿದ್ರೂ ಸಹ ನೀವು ಇಲ್ಲಿ ಬಂದು ಸೀರೆಗಳನ್ನ ಕೊಂಡ್ಕೋಬೋದು. ಈ ಸತಿ ನಾನು ಕಂಪ್ಲೀಟಾಗಿ ನಿಮಗೆ ತೋರಿಸ್ತಾ ಇದೆಲ್ಲ ಬಂದ್ಬಿಟ್ಟು ಬ್ರೈಡಲ್ ಕಲೆಕ್ಷನ್ಸ್ ಆಗಿರುತ್ತೆ. ಫೆಸ್ಟಿವ್ ಸೀಸನ್ ಬ್ರೈಡಲ್ ಕಲೆಕ್ಷನ್ಸು ಯಾರಿಗಾದ್ರೂ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ, ಇದೆಲ್ಲ ಬಂದು ನಿಮಗೆ ಟಿಶ್ಯೂ ಸಾರೀಸು. ಇದೊಂದು ಸಾರಿ ನಾನು ನಿಮ್ಗೆ ಓಪನ್ ಮಾಡಿನೇ ತೋರಿಸ್ತೀನಿ.
Okay sir.
ಸಖತ್ತಾಗಿದೆ. ಇದು ಬಂದು ಮೀನಾ ಟಿಶ್ಯೂ.
Meena tissues.
Yes sir.
ಇದೆಲ್ಲ ಕಂಪ್ಲೀಟ್ ಬಂದು ಸೆಲೆಬ್ರಿಟಿ ಸಾರಿ ಟಿಶ್ಯೂ, ಬ್ಯೂಟಿಫುಲ್ ಆಗಿದೆ ಸಾರೀಸು. ಒಂದೊಂದು ಸಾರಿನೂ ಡಿಫರೆನ್ಸು. ಬನ್ನಿ, ಖರೀದಿ ಮಾಡಿ ಅಂತ ಹೇಳ್ತಾ ನೋಡಿ.
Done sir.
ನೋಡಿ, ಇವತ್ತಿನ ವಿಡಿಯೋದಲ್ಲಿ ನನ್ನಲ್ಲಿರ್ತಕ್ಕಂತಹ ಅಂದರೆ ಹತ್ತು ಸಾವಿರ ರೂಪಾಯಿ ನಲವತ್ತು ಸಾವಿರ ರೂಪಾಯಿವರೆಗೂ ಎಲ್ಲ ವಿಧವಾದ ಸಾರೀಸ್ನು ನಾನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಮತ್ತಷ್ಟು ವಿಡಿಯೋ ಮತ್ತೆ ಇನ್ನಷ್ಟು ವೆರೈಟೀಸ್ ಒಂದಿಗೆ ನಾಳಿನ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ.
Thank you sir.